ಭೂ ಮಾಫಿಯಾಗೆ ಕಂದಾಯ ಇಲಾಖೆಯೇ ಸಾಥ್ ನೀಡುತ್ತಿರುವುದಾಗಿ ಆರೋಪಿಸಿ ರೈತರು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಭೂಮಿ ತಾಯಿ ಹೋರಾಟ ಸಮಿತಿ ವತಿಯಿಂದ ರೈತ ಮುಖಂಡ ಕೆಎಸ್ ನಂಜುಂಡೇಗೌಡ ಹಾಗೂ ಸಮಿತಿ ಅಧ್ಯಕ್ಷ ಬಲ್ಲೇನಹಳ್ಳಿ ಕೃಷ್ಣೇಗೌಡ ನೇತೃತ್ವದಲ್ಲಿ ತಹಸೀಲ್ದಾರ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರಿ ಜಾಗ ಶ್ರೀರಂಗನಾಥ ಸ್ವಾಮಿಯ ಜಾಗವನ್ನು ಭೂಮಾಫಿಯಾದವರು ಗುಳುಂ ಮಾಡುತ್ತಿದ್ದು, ತಡೆಯಲು ಮುಂದಾಗದ ತಾಲೂಕು ದಂಡಾಧಿಕಾರಿಗಳು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಅವರ ಚೇಲಾ ರೀತಿ ವರ್ತಿಸುತ್ತಿರುವುದಾಗಿ ಕಿಡಿಕಾರಿದರು. ಜೊತೆಗೆ ಶ್ರೀರಂಗಪಟ್ಟಣಕ್ಕೆ ಬರುವ ಪ್ರವಾಸಿಗರಿಂದ ಪಾರ್ಕಿಂಗ್ ಶುಲ್ಕದ ಮೂಲಕ ದುಪ್ಪಟ್ಟು ಹಣ ವಸೂಲಿ ಮಾಡಲಾಗುತ್ತಿದೆ. ಭಕ್ತರಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸುವಲ್ಲಿ ವಿಫಲವಾಗುತ್ತಿರುವುದಾಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಭೂಮಿ ಉಳಿಸಿಕೊಳ್ಳಲು ವಿಫಲವಾಗಿರುವ ಕಂದಾಯ ಇಲಾಖೆಗೆ ಅಯ್ಯಯ್ಯೋ, ಅಯ್ಯಯ್ಯೋ! ಏತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಮಾಫಿಯಾಗೆ ಶಾಮೀಲಾಗಿರುವ ಕಂದಾಯ ಅಧಿಕಾರಿಗಳಿಗೆ, ಕಳ್ಳರ ಸಂತೆ ಮಿನಿ ವಿಧಾನಸೌಧಕ್ಕೆ, ಕಳ್ಳರ ಸಂತೆ ಮಿನಿ ವಿಧಾನಸೌಧಕ್ಕೆ ಕೊಡದ ಡಿಸಿ, ಜಿಲ್ಲಾ ತಾಲೂಕು ಅಧಿಕಾರಿಗಳಿಗೆ, ಮಂಡ್ಯ ಡಿಸಿಯ ಮಾತಿಗೆ ಬೆಲೆ ಇಲ್ಲ, ಬೆಲೆ ಕೊಡದ ದಂಡಾಧಿಕಾರಿಗಳಿಗೆ.
ಮಾಡುವಾಗ ಅವ್ರ ಷರತ್ತೇನು? ಈ ಭಾಗದ ವಿದ್ಯಾರ್ಥಿಗಳಿಗೆ ಅವರು ವೈದ್ಯಕೀಯ ವಿದ್ಯಾಭ್ಯಾಸ ಮಾಡೋಕೆ ಅನುಕೂಲ ಆಗಲಿ ಅಂತ ಹೇಳಿ 600 700 ಎಕರೆ ಮಾಡಿರೋದ ಭೂಮಾಫಿಯಾದವರು, ಈ ದೊಡ್ಡ ದೊಡ್ಡ ರಾಜಕಾರಣಿಗಳು ಲೂಟಿ ಮಾಡೋರಲ್ಲ, ಆ ಲೂಟಿನ ಬಿಡ್ಸಕ್ಕಾಗಲ್ವಾ? ಇದೇನು ಕಾನೂನು ಇದೆಯಾ? ಸಂವಿಧಾನ ಸಂವಿಧಾನ ಅಂತ ಹೇಳ್ತಾರೆ. ಸಂವಿಧಾನದ ಬಗ್ಗೆ ಗೌರವ ಕೊಡದಿದ್ರೆ ಇಂಥ ಎಲ್ಲ ನಡೆಗಳನ್ನ ಯಾಕೆ ಮೌನವಾಗವ್ರೆ? ಸಂವಿಧಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ಸಂವಿಧಾನ ನಮ್ಮ ರಕ್ಷಣೆ ಮಾಡಕ್ಕಿರುವಂಥದ್ದು. ಆ ಸಂವಿಧಾನ ನಮ್ಮ ರಕ್ಷಣೆ ಮಾಡೋದ್ರಲ್ಲಿ ವಿಫಲ ಆಗಿರೋದ್ರಿಂದ ರಂಗನಾಥ ಸ್ವಾಮಿ ದೇವಸ್ಥಾನದೇ ಆಗ್ಬೋದು, ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಭಕ್ತಾದಿಗಳು ಸಾವಿರಾರು ಜನ ಬರ್ತಾರೆ, ಆ ಸ್ನಾನ ಮಾಡ್ತಾ ಒಂದು ವ್ಯವಸ್ಥೆ ಇಲ್ಲ, ಇಲ್ಲೊಂದು ಡಾರ್ಮೆಂಟ್ರಿ ಕಟ್ಟಕ್ಕಾಗಿಲ್ಲ. ಇಂಥ ನರಸತ್ತಂತ ಕ್ಷೇತ್ರದ ಜನಪ್ರತಿನಿಧಿಗಳಿಗೆ ನಾನು ಈ ಶಬ್ದ ಬಳಸುವಾಗ ಜವಾಬ್ದಾರಿ ಬಳಸ್ತಾ ಇದ್ದೀನಿ. ಅದಕ್ಕೆ ಸ್ಪಷ್ಟವಾದಂಥ ಉತ್ತರ ಕೊಡಬೇಕು ಕೆಲಸ ಮಾಡೋ ಮೂಲಕ. ಇಲ್ಲ, ಇವರು ನಮಗೆ ನಿಷ್ಪ್ರಯೋಜಕರು ಅಂತ ಆಗುತ್ತೆ.
ಸ್ಟಾರ್ಟ್ ಮಾಡಿ ನಾವು 4 ತಿಂಗಳು 5 ತಿಂಗಳಾಗೈತೆ ಈ ಹೋರಾಟನ. ಮೊನ್ನೆ ಮೊನ್ನೆ ಅದೇ ಸರ್ವೆ ನಂಬರ್ 64ನೇ ಸರ್ವೆ ನಂಬರ್ನ ಕೋಡ್ ಮಾಡಿ 563/1, 563/5 ಅಂತ ಮಾಡಿ ಖಾತೆ ಮಾಡಿಕೊಟ್ಟವ್ರೆ. ಅದನ್ನ ಮೊನ್ನೆ ಮೊನ್ನೆ 17ನೇ ತಾರೀಕಲ್ಲಿ ರಿಜಿಸ್ಟರ್ ಮಾಡವ್ರೆ. ಈ 23ರಲ್ಲೋ 24ರಲ್ಲೋ ಖಾತೆ ಮಾಡಿಕೊಟ್ರೆ ಅದೇ ಸರ್ವೆ ನಂಬರಲ್ಲಿ. ಅದನ್ನ ಮಾಡೋಕೆ ಮಾತ್ರ ದಂಡಾಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗೆ ಅನುಕೂಲ ಇದೆಯಾ? ನಾವು 5 ತಿಂಗಳು 6 ತಿಂಗಳಿಂದ ಹೋರಾಟ ಮಾಡ್ತಿದ್ದೇವೆ ಅದೇ ವಿಚಾರಕ್ಕೆ. ಅದನ್ನ ಯಾಕೆ ನಿಲ್ಲಿಸಿ? ಏ ತಾಳಪ್ಪ, ಇದು ಯಾವುದೋ ಒಂದು ಕಾಂಪ್ಲಿಕೇಟ್ ಐತೆ, ಆ ಕಾಂಪ್ಲಿಕೇಟ್ ಮುಗಿದ ಮೇಲೆ ನೀವು ಒಂದು ಖಾತೆ ಮಾಡ್ಕೊಡ್ತೀನಿ ಅಂತ, ರಿಜಿಸ್ಟರ್ ಮಾಡ್ಕೊಡ್ತೀನಿ ಅಂತ ಯಾಕೆ ನಡೀಲಿಲ್ಲ ಈ ದಂಡಾಧಿಕಾರಿ?
ಈಗ ನಮ್ಮ ಗೌಡ್ರು ಹೇಳ್ದಂಗೆ ಒಂದು ಇಂಚು ತಪ್ಪಾದ್ರೂ ಎಸಿಗೆ, ಡಿಸಿಗೆ, ತಹಸೀಲ್ದಾರ್ಗೆ ಮತ್ತೆ ಸಿವಿಲ್ಗೆ ಹೋಗು ಅಂತ ಹೇಳುವಂಥವ್ರು ಆ ವಿಚಾರ ಕೈಗೆ ಎತ್ಕೊಂಡು 5-6 ತಿಂಗಳಾಗೈತೆ. 5-6 ತಿಂಗಳಾದ್ರೂ ಈ ವಿಚಾರನ ತಡೀಲಿಲ್ಲ ಅವರು. ಯಾಕೆಂದ್ರೆ ಭೂಮಾಫಿಯರಿಗೆ ಅನುಕೂಲ ಆಗಲಿ ಅಂತ ಇರೋದು ತಹಸೀಲ್ದಾರ್ ಆಫೀಸ್ ಇದು.
ಮಾನ್ಯ ಜಿಲ್ಲಾಧಿಕಾರಿಗಳು, ನಾವು ನವೆಂಬರ್ 6ನೇ ತಾರೀಕು ಇಲ್ಲೇ ಧರಣಿ ಮಾಡ್ತಾ ಇದ್ದೋ. ಧರಣಿ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಇದೇ ಸ್ಥಳಕ್ಕೆ ಬಂದು ತಹಸೀಲ್ದಾರ್ಗೆ ಇನ್ನೆರಡು ದಿವಸದಲ್ಲಿ ಸರ್ಕಾರಿ ಜಾಗ ಆಗಿರೋ ದೆಸೆಯಿಂದ ಸ್ವಾಧೀನಪಡಿಸಿ ಫೆನ್ಸ್ ಹಾಕಬೇಕು ಅಂತ ಹೇಳಿದ್ರು. ಈಗ 2 ತಿಂಗಳು 23 ದಿನ ಕಳೆದಿದೆ. ಇಲ್ಲಿ ತನಕ ತಹಸೀಲ್ದಾರರು ಬರೀ ನಾಟಕ ಆಡ್ತಾ ಇದ್ದಾರೆ. ಈಗ ಒಂದೂವರೆ ತಿಂಗಳಲ್ಲಿ ಹೋಗಿ ಕೇಳಿದಾಗ ಹೇಳಿದ್ರು, ಇನ್ನು 10 ದಿವಸದೊಳಗೆ ತೆರವು ಮಾಡಿಸ್ತೀವಿ ಅಂದರು. ಇಲ್ಲಿ ತನಕ ಮಾಡಿಸಿಲ್ಲ. ಇವರು ಭೂಮಾಫಿಯಾದವ್ರಿಗೆ ಸಾಮೀಲಾಗಿ ಅವ್ರಿಗೆ ಎದುರ್ಕ ಕೂತವ್ರೆ. ನಮ್ಮ ಜನಪ್ರತಿನಿಧಿಗಳ ಒತ್ತಡಕ್ಕೆ ಇವರು ಎದುರ್ಕೊಂಡು ಭಾಳ ಸೈಲೆಂಟ್ ಆಗಿ ಅಳತೆ ಮಾಡಿಸ್ತೀವಿ, ಅಳತೆ ಮಾಡಿಸ್ತೀವಿ ಒಂದು ನಾಟಕ ಆಡ್ತಾ ಇದ್ದಾರೆ.